ಈಗ ರೀ, ಒಂದು ಮಷಿನ್ ಕಂಡು ಹಿಡ್ದೀನಿ ನಾನು. ಈ ಕಡೆಯಿಂದ ಗೆಣಸ ಹಾಕುದು, ಈ ಕಡೆ ಹಿಂದಾಚಿ ಬಂಗಾರ ತಗೋದು. ತೋರಿ ಗೆಣಸ. ಗೆಣಸಿನ ಗುರುತಿಗೆ ಓಟ್ ಹಾಕ್ರಿ, ನಮ್ಮನ್ನ ಗೆದಿಸ್ಕೊಡ್ರಿ ಒಟ್ಟು. ಅಡಿದ್ರೆ.
ಮುತ್ತಾರ, ನಮ್ಮ ಊರಾಗ ಏನು ಕುಂದು ಕೊರತೆಗಳನ್ನ ಎಲ್ಲ ನಿವಾರಿಸ್ತಾರ ಅವರು.
ಎಲ್ಲಾರು ನಿವಾರ್ಸೋಣ.
24x7 ನೀರ, 24x7 current ಎಲ್ಲ ಬರ್ತದ. ನಿಮ್ಗೆ ಯಾರ್ಯಾರ ಮನಿ ಇಲ್ಲ ಮನಿ ಹಾಕ್ಸ್ಕೊಡ್ತೇವೆ, ಜಾಗ ಇಲ್ಲವ್ರು ಜಾಗ ಹಾಕ್ಸ್ಕೊಡ್ತೇವೆ, ಹೊಲ ಇಲ್ಲಾರ್ದು ಹೊಲ, ಹೆಂಡ್ರ ಇಲ್ಲಾರ್ದವ್ರಿಗೆ ಹೆಂಡ್ರ.
ಕೃಷ್ಣಪ್ಪಣ್ಣಂಗೆ
ಒಟ್ಟ ಗೆಣಸ ಗೆಣಸ, ಯಾವ ಯಾವ ಗೆಣಸ,
ಒಲೆಗ್ ಹಾಕಿ ಕುದಿಸ,
ಯಾವ ಯಾವ ಗೆಣಸ,
ಒಲೆಗ್ ಹಾಕಿ ಕುದಿಸ.
ಯಾವ ಯಾವ ಗೆಣಸ.
ಒಳ್ಳೆಗಾಕಿ ಕುದುಸ.
ಬಡವರ ಬಂಧು ಕೃಷ್ಣಪ್ಪಣ್ಣನವರಿಗೆ.
ನಮಸ್ಕಾರಪ್ಪ, ನಮಸ್ಕಾರ.
ಓಟ್ ಮಾತ್ರ ನನಗೆ ಹಾಕ್ರಿ.
ನಿನಗೆ ಹಾಕಿಸ್ಕೊಳಾಗ ಎಲ್ಲ ಹೇಳ್ತಿಯಪ್ಪ, ಅದನ್ನ ಹಾಕ್ತೇವಿ, ಇದನ್ನ ಹಾಕ್ತೇವಿ, ರೋಡ್ ಮಾಡ್ತೇವಿ ಎಲ್ಲ ಹೇಳ್ತಾನ. ಈಗ ಹಾಕಿಸ್ಕೊಂಡು ಹೋದಂದ್ರ ಹಂಗೆ ಲಕ್ಷ್ಮಿ ನೀರೇ ಬಿಡುದಿಲ್ಲ ಹೊಟ್ಟೆ.
ಗೆಣಸ್ ತೊಗೊಂಬ ಅಲ್ಲಿ. ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ, 24x ನೀರು ಬರಂಗ್ ಮಾಡ್ತೀನಿ.
ಏ ಅಪ್ಪ,
ತೋರ್ ಗೆಣಸ್ ಗೆಣಸ್
ಈಗ ರೀ, ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ, ಗೆಣಸ್ ತೋರಿ, ಆರಾಮ್ ಕುದಿಸ್ಕೊಂತೀನಿ, ಒಟ್ಟ ಟೆನ್ಷನ್ ತಗೋಬೇಡ್ರಿ.
ನೀನೇ ಸಮಾಧಾನ ಮಾಡ್ದೆ.
ಇನ್ನ ನಾಲ್ಕೈದು ಹೆಚ್ಚಿ ತೋರಿ, ಒಟ್ಟ ಗೆಣಸಿನ ಗುರ್ತಿಗೆ ಓಟ್ ಹಾಕ್ರಿ ಈ ಸಲ.
ಈ ಗೆಣಸಿಗೆ ಓಟ್ ಹಾಕ್ರಿ.
ಹಾ, ಒಟ್ಟ ಓಟ್ ನನಗೆ ಹಾಕ್ರಿ, ಗೆಣಸಿನ ಗುರ್ತಿಗೆ ಓಟ್ ಹಾಕ್ರಿ, ನನಗೆ ಎದಿಸ್ತೊಂಬರ್ರಿ.
ಹಾ, ನಿನ್ನ ಮನಿ ಅದಿಲ್ಲ, ಮನಿ ಹಾಕ್ಸ್ಕೊಡ್ತೇವೆ, ಮನಿ ತಲೆ ಕೆಡ್ಸೋಬೇಡ.
ಈಗ ರೀ, ಹೆಣ್ಮಕ್ಳಿಗೆ ಎಲ್ಲರಿಗೆ ಈ ಸಲ 5-5 ಸಾವಿರ ಮಾಡಿಬಿಡ್ತೀನಿ ನಾ.
ಹಾ,
5-5 ಸಾವಿರ ತಿಂಗಳ 5-5 ಸಾವಿರ.
ನಮ್ಮೂರ ಗೌಡರಂದರ ಗೌತಮ ಗಂಭೀರ.
ಏಯ್, ಗೌತಮ್ ಗಂಭೀರ್ ಅಲ್ಲ, ಹೋಗ ಕ್ರಿಕೆಟ್ ಆಡೋ ನನ್ನ ಹೆಸರು ಹೇಳು.
ನಮ್ಮೂರ ಗೌಡರಂದರ ಕೃಷ್ಣಪ್ಪಣ್ಣರೇ, ಕೃಷ್ಣಪ್ಪಣ್ಣರೇ, ಕೃಷ್ಣಪ್ಪಣ್ಣನವ್ರಿಗೆ ಜೈ ಜೈ. ಬಡವರ ಬಂಧು ಕೃಷ್ಣಪ್ಪಣ್ಣನಿಗೆ.
ನಮಸ್ಕಾರ ರೀ.
ಈ ಸಲ ಓಟ ಗೆಣಸಿನ ಗುರ್ತಿಗೆ ಹಾಕ್ಬೇಕು ದಯವಿಟ್ಟು.
ಹಾಂ, ಹಾಕ್ತೇವೆ ಹಾಕ್ತೇವೆ ನಿಮಗೆ ಹಾಕ್ತೇವೆ ರೀ, ಹಾಕ್ತೇವೆ ರೀ.
ನೋಡ್ರಿ, ಗೆಣಸ್ ಕೊಡೋರು, ಗೆಣಸ್ ಕೊಡು.
ಗೆಣಸ್ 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 ರೀ.
ಏ ಗೆಣಸು ಭಾಳ ಅದಾವ ರೀ, ಸಾಕು ಸಾಕು
ಏ ತೋರಿ,
ಏ ತೋರಿ ತಿನ್ರಿ, ನನಗೇನು ಯಾರಿಗೆ ಗುರ್ತ ಗೆಣಸಿಗೆ ಹಾಕ್ರಿ.
ಇಟೇ ಸಾಕು ಸಾಕು ರೀ, ಭಾಳ ಐತ್ರಿ. ಏ ಸಾಕು ಸಾಕು ರೀ.
ಆರಾಮ್ ಮನೆಗೆ ಹೋಗಿ ಕುದಿಸ್ಕೊಂಡ್ ತಿನ್ರಿ. ಒಟ್ಟ ಗುರುತು ಮಾತ್ರ ನಮ್ದು ಗೆಣಸ.
ಆಯ್ತು ಆಯ್ತು ರೀ. ಹಾಂ, ನಿಮಗೆ ಹಾಕ್ತೇವೆ, ನಿಮಗೆ ಹಾಕ್ತೇವೆ.
ನಿನಗೆ
ಮರಿಬೇಡ್ರಿ ಒಟ್ಟ.
ಆಯ್ತು, ಆಯ್ತು ಆಯ್ತು.
ಇರಾಕ ವ್ಯವಸ್ಥೆ ಐತಿಲ್ಲ? ವ್ಯವಸ್ಥೆ ಮನಿ ಎಲ್ಲಿಕಾದ್ರೆ ಹಾಕಿ ಕೊಡ್ತಾರ.
ಹಾಂ, ಆಯ್ತು, ಎಲ್ಲ ಐತೆ ಎಲ್ಲ.
ಗೆಣಸ್ ಹಾಕೋರ್ಗೆ ಗೆಣಸ್ ಕೊಡು.
ಬೇಡ, ನಿಮ್ಗೆ ಗೆಣಸು ನೀವು ಬರ್ಲ.
ಏ ಏ ಎಟ್ಟ್ಯಾಕ ಅವಾಜ್ ಮಾಡ್ತಿ ಯಾಕೆ?
ಗೆಣಸ್ ಬ್ಯಾಡ್ರಿ, ನಮಗೆ ಗೆಣಸ್ ಅದಾವ ನಮ್ಗೆ.
ಹಾ
ಕೊಡಲ್ ಗೆಣಸ್ ಹೊಳ್ ಕಡೆ.
ಹಾಕ ಹಾಕ ಅವ್ನ್ ಗೆಣಸ್ ಹಾಕ. ಏ ತಗೋ, ಏ ಗೆಣಸ್ ತಗೋ ಸುಮ್ಮ.
ಥೈಲ್ಯಾಂಡ್ ಪ್ಲಾಟ್
ಏ ಸುಮೀರ, ನಿಂಗೆ ಗೊತ್ತಾಗಲ್ಲ.
ಏ ಗೆಣಸ್ ತಿನ್ರ ಪ್ರೋಟೀನ್ ಇಲ್ಲ.
ಏ ಹೋಗೋ ಕುಳ್ಗೇಡಿ ಹೋಗ.
ಇವ್ರ ಮೂರು ಓಟ್ ಬೀಳಿಕೆ ನೀ ಗೆಲ್ಲಲ್ಲೇನ? ರಗಡ್ ಓಟ್ ಅದಾವ ಊರಾಗ.
ಏ ಹೋಗೋ ಚಿಮ್ಮಣಿ, ಮಾನ್ಯನೇ ಉಳ್ದಿ ನೀನು, ಮಾನ್ಯನೇ ಹಾರ್ತಿದ್ದೆ ಗಾಡ್ಯಾಗ.
ಮಂದಿ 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 ರೊಕ್ಕ ತಗೋತಾರ ಇವ್ರು, ಹೊಡೆದ್ ಕಿಸಿದ್ರ ಮೋಸ ಮಾಡಿ.
ಯಾಕೋ ಏನ್ ಜಾಗ
ಏ ಏ ಏ
ಏ ನಮ್ಮ ಅಣ್ಣ ಅದನ, ನಮ್ಮ ಅಣ್ಣ.
ನಮ್ಮೊಳಗ.
ಏ ಯಾಕೋ? ಏ ಏ ಏ ಏ.
ಹೋಗೋ, ಏಟ್ ಹರಡಾಕತ್ತೀರಿ, ಹೋರಿ ಹೋರಿ ಹೋರಿ, ಗೊತ್ತದ್ರಲ್ಲ. ಹಾಕಲ್ಲ ಹಾಕಲ್ಲ ನಾವು. ನಿಮ್ಮ ಓಟು ಯಾರಿಗೆ?
ಸಂಗ್ಯಾಗ
ಮುತ್ತಪ್ಪಣ್ಣಗೆ. ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ? ಮುತ್ತಪ್ಪಣ್ಣಗೆ.
ಮುತ್ತಪ್ಪ ಮೆಂಬರ್ ಮುತ್ತಪ್ಪನಿಗೆ, ಮೆಂಬರ್ ಮುತ್ತಪ್ಪನಿಗೆ. ಏ ನೀ ಏನ್ ಒಳ್ಳೆ ಮಳೆ ಅವ್ರಿಗೆ ಪಕ್ಷದಾಗ ಹೊಂಟಿಯಲ್ಲ.
ಹೌದು, ಮತ್ತೆ ಅಲ್ಲೇ ಹೋಗ್ತೀನಿ ನಾ. ಗೆಣಸ ಥೈಲ್ಯಾಂಡ್ ಅನ್ನತ್ತಾರ ಅವ್ರು.
ಮುತ್ತಪ್ಪನ ಏನ್ ಕೊಟ್ಟಿಲ್ಲ ನಮಗ?
ಏನ್ ಕೊಟ್ಟನ? ತಡಿ ತಡಿ ತಡಿ. ಅಲ್ಲ, ಇವನ್ ಮದ್ವಿ ಮಾಡ್ಯಾನ, ನಿಂದ್ ಇದು ಮಾಡ್ಯಾನ, ಕುಬ್ಸ ಮಾಡ್ದಾಗ ಅವ್ನಿಗೆ ಬಂಗಾರ ಉಂಗಾರ ಹಾಕ್ಯಾನ, ನಮ್ಗೇನ್ ಮಾಡ್ಯಾನ ಹೇಳುವ? ಒಟ್ಟ ಅವನ ಪರವರಿಗೆ ಬಾ ನೀ.
ನಾ ಹೇಳಿ ಮಾಡಿಸ್ತೀನಿ ಆಯ್ತಾ?
ಏ ಬ್ಯಾಡ ಮಾರ, ನೀವು ಅದೇ ಮಾಡು.
ನಿನಗೂ ಮಾಡಿಸ್ತೀನಿ, ನಿನಗೂ ಮಾಡಿಸ್ತೀನಿ. ಕಟ್ಟಿ ಕಂಪನಿ ಬಿಟ್ಟು ಹೋಗ್ಬಾರಲ್ಲೇ.
ಹಾ
ಮುತ್ತಪ್ಪನ ಒಬ್ಬ ಬಂದ್ರ ಎಲೆಕ್ಷನ್ ಮಾಡಕ್ ಸುಳ್ಳು ಹಾಕದ ಬಂದ ತಡಿ.
ಯಾವುದೇ ಕಾರದು
ಎಲ್ಲದೆ ಅಣ್ಣ ಬಾ, ಅವ್ರು ಊರು ತುಂಬ ಪ್ರಚಾರ ಮಾಡಾಕತ್ತಾರ. ನೀ ಎಲ್ಲಿ ಅಡ್ಡಾಡಕತ್ತಿ ಹೆಣ ಸತ್ತಲ್ಲಿ ಅಲ್ಲಿಗೆ ಎಲ್ಲಿ ಹೆಣಕ್ಕೆ ಹೋಗಿ ಅಲ್ಲಿ ಪ್ರಚಾರ ಮಾಡಾಕತ್ತಾರ ಊರು ತುಂಬ.
ಅಲ್ಲಿ ಹೆಣಕ್ ಹೋಗಿದ್ನೋಪ.
ನಮ್ಮ ಊರಿಗೆ ಬಂದವರು
ಇನ್ನೊಂದ್ ಸ್ವಲ್ಪ ದಿನ ಬಿಟ್ರೆ ನಿನ್ನ ಹಾಕ್ತಾರ.
ಎಲ್ಲ ಊರು ಊರಿಗೆ ಗೆಣಸು ಹಂಚಾಕತ್ತಾರ ಅವರು.
ಏ ಇಲ್ಲ, ಹಂಗೇನಾಗಲ್ಲ, ನಡಿ ಮಾಡ್ಬಿಡು ನಡಿ ನಾವು ಪ್ರಚಾರ.
ಹಿಂಗೆ ಹ್ಯಾಂಗ ನಿಂತಲ್ಲ ಪ್ರಚಾರ ಅಂದ್ರೆ ಹ್ಯಾಂಗ ಅಣ್ಣ?
ಒಮ್ಮಿಂದೊಮ್ಮೆ ಅದು ಬಿಡ್ತಾನೆ ಪ್ರಚಾರಕ್ಕೆ.
ಒಮ್ಮಿಂದೊಮ್ಮೆ
ಮತ್ತೆ ಏನ್ ಮಾಡಮ್ ಈಗ?
ಬ್ಯಾನರ್ ಬೇಕು, ಎಲ್ಲ ಬೇಕು. ಅದಕ್ಕೆಲ್ಲ ನಾವು ನೀಟಾಗಿ
ಡಿಸ್ಕಷನ್ ಮಾಡ್ಬೇಕು ಸ್ವಲ್ಪ.
ಬ್ಯಾನರ್ ಮಾಡಿಸ್ಬೇಕು, ಎಲ್ಲ ಕೂತ್ ಮಾತಾಡ್ಬೇಕು,
ಪ್ಲ್ಯಾನ್ ಮಾಡ್ಬೇಕು. ಅದಕ್ಕೆ ನೀಟಾಗಿ ಪ್ಲ್ಯಾನ್ ಮಾಡ್ಬೇಕು ನಾವು.
ಹೇಳು ಸಂಗು, ನೀನೇ ಹೇಳು, ನನಗೆ ಗೊತ್ತಾಗಲ್ಲ, ನೀ ಹೇಳು ಹೆಂಗೆ ಮಾಡಮ್ಮ.
ಇಲ್ಲೆಲ್ಲಿ ಪ್ಲ್ಯಾನ್ ಹಾಕೋಣ, ದಾಬಕ್ಕೆ ಹೋಗು ನಡಿ.
ಸಪ್ರೇಟಾಗಿ ಕೂತ್ ಮಾತಾಡ್ಬೇಕು.
ಬ್ಯಾಡು, ಮತ್ತೆ ನೀವು ಕುಡಿದ್ರಪ್ಪ ಅಂತ ತಪ್ಪಿ ಬಿಡ್ತೀರಿ ಒಮ್ಮರೆ ಎಲ್ಲ.
ಏ ಬಿಡು, ಹೋಲ್ ಬಿಡೋಣ, ಹೋಲ್ ಬಿಡು, ಹೋಲ್ ಬಿಡು.
ಹಿಂಗ್ ಮಾಡ್ತಾ ನೋಡಿ ಪ್ಲಾನ್ ಮಾಡಮ್ಮ ಅಂದ್ರೆ.
ಹಂಗಲ್ಲೋ
ಏ ಬ್ಯಾ ಬಿಡ್ರೋ, ಬ್ಯಾ ಬಿಡ್ರಿ.
ನಾವಿನ್ನ ಮಾಡ್ಬೇಕಂತೇಳಿ.
ಸಂಗು, ನಾ ಹೇಳಿದ್ರೆ ಕೇಳಿಲ್ಲಿ, ಇಲ್ಲಿ ಮಾಡು ಬೇಕ ಸಂಜೆನ ಹೋಗು ಮಲ್ಲಿಗೆ.
ಏ ಮೊದಲಲ್ಲಿ ಹೋಗಿ ಕೂತು ನೀಟಾಗಿ ಪ್ಲ್ಯಾನ್ ಮಾಡಿದ್ಮ್ಯಾಗೆ ನಾವು ಏನು ಮಾಡ್ಬೇಕಂತ ಬರ್ತದೆ ತಲೆಯಾಗ.
ಬರ್ರಿ ಬರ್ರಿ ಹೋಗ್ ಬರ್ರಿ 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 ನಡ್ರಿ ನಡ್ರಿ, ಹತ್ರಿ ಗಾಡಿ ಹತ್ರಿ.
ಬರ್ರಿ ಬರ್ರಿ, ಅಲ್ಲಿ ದಾಬಾದಾಗ ಕೂತು ಪ್ಲ್ಯಾನ್ ಮಾಡೋ ಪ್ಲ್ಯಾನ್.
ನಾ ಮುಂದೆ.
ನಾ ಮುಂದೆ ಕುಂದತ್ತೆ. ಏಯ್ ಅಣ್ಣ ಸರಿ, ನಾ ಬರಂಗಿಲ್ಲ, ಸರಿ ಸವನ ಅವ್ನು ಸರ್ಸವನ.
ಎಲೆ ತಿಪ್ಪ, ಇಲೆಕ್ಷನ್ ಮುಗಿಲ್ತಾಡಿ ಎಲ್ಲ ನಿಮಗೂ ಒಂದೊಂದು
ಏ ಹಿಡಿಲ್ಲ ಮುಂದೆ
ಏ ಕಾರ್ ಯಾರು ಕೂತಿಲ್ಲ
ಗಾಡಿ ಕೊಡಿಸ್ತೀನಿ.
ಅಣ್ಣ, ನಾ ಮುಂದೆ ಕುಂದಿರ್ತೀನಿ ಹೇಳ ಅವನಿಗೆ.
ತಿಪ್ಪೆ.
ಏ ತಿಪ್ಪ, ಇಲೆಕ್ಷನ್ ಗೆದ್ದುಗಳೇ ಮನುಷ್ಯ ಒಂದೊಂದು ಗಾಡಿ ಕೊಡಿಸ್ತೀನಿ ಬಾ.
ಏನಪ್ಪ, ನಾ ಮುಂದೆ ಕುಂದಿರ್ತೆ. ಫಸ್ಟ್ ಯಾರು ಕೂತಾರ? ನಾ ಕೂತೀನಿ ಇಲ್ಲಿ.
ನಾ ಆಚೆ ಕಡೆ ಕುಂದಿರ್ತೀನಿ ಸರಿ, ನಾ ಹಂಗಾದ್ರೆ ಆಚೆ ಕಡೆ ಹೊಡಿತೀನಿ.
ನೀ ಆ ಕಡೆ ಬಾ, ನಾ ಇಲ್ಲಿ ಕುಂದಿರ್ತೀನಿ.
ನಾ ಎಲ್ಲಿ ಕುಂದ್ರಲ್ರ?
ನೀನ್ ಕುಂದ್ರ.
ನಾ ಏನ್ ಮ್ಯಾಗ ಹತ್ಲೇನ?
ಈಗ ನಾ ಮುಂದೆ ಕುಂದ್ರವ ಅಲ್ಲಿ.
ಇಲ್ಲ, ನಾ ಫಸ್ಟ್ ಬಂದ ನಾ ತೊಡಿ ಮೇಲೆ ಕುಂದ್ರ ಬಾ.
ಏ ಬೇಡ, ದೊಡ್ಡ ಅದನ್ ಬೇಡ, ನಿನಗ ವಜ್ಜಿ ತೊಡ್ಕೊಳ್ಳೋದಾಗಲ್ಲ, ತೊಡಿ ಮ್ಯಾಗ ಕೂತ್ರೆ ಬಾ.
ಏ ಇಲ್ಲಪ್ಪ, ನಾ ಬೇಡ, ನಾ ಮುಂದೆ ಕುಂದಿರ್ತೀನಿ. ಅದು
ತೊಡಿ ಬ್ಯಾನಿ ಆತಲೆ ಬಾ
ಬಾರೋ ಬಾ ಹೇಳುದು ಸುಮ್ ಬಿಟ್ಟು ಬಿಟ್ಟು ಹಾಕಿ ನೋಡಿ ಹೇಳ್ತೀನಿ ಮತ್ ನಾ.
ಏನು ಮಾರ ನಿಮ್ಮ ಎಲ್ಲ ಬರೇ.
ಇಲ್ಲ ತಿಪ್ಪ
ಏ ತಿಪ್ಪೆ ಬಾರ್ಲೆ, ಇಬ್ರು ಹಿಂದ್ ಕುಂದ್ರು.
ಆಯ್ತು ಮಾರ, ನೀ ಅವನ ಸೈಡ್ ಇದೀನಿ ಗೊತ್ತದ ನನಗೆ.
ಇಲ್ಲ ನೀವು ಒಟ್ಟು ನನ್ನ ಸೈಡ್ ಅದಿರಲ್ಲ.
ಪ್ಯಾನಿಗೆ ನಾ ಚೊಣ ಪ್ಯಾನ್ ಇಲ್ಲ,
ಐತೆ
ಇದು ತೆಗಿ.
ಪ್ಯಾನ ಚಣ ಪ್ಯಾನ. ಓ ಇದೇನು ಗಾಳಿ ಗಾಳಿ ಬರತ್ತಾಳ ಇಲ್ಲಿ?
AC ಐತೋ ಇದು,
ಹಾಂ ಹಾಂ, ಎಸಿ ಎಸಿ ಅಂದ್ರಣ್ಣ.
ತಣ್ಣನ ಗಾಳಿ AC.
ಹಾಂ ಹಾಂ, ಏ
ತಣ್ಣಗಿರ್ತದ ಅನ್ನೋದು
ಹಾ ನೋಡು, ಕೈ ಹಿಡಿದು ಕಾಣ್ತದನ.
ಇಲ್ಲಣ್ಣ
ಏ ನಿಮ್ಮ ಸಂಗು
ಮುತ್ತಣ್ಣ, ನಾ ದಾರು ಕುಡಿಲೇ ಬೇಡ.
ಕುಡಿಯೋ ಸಂಗು, ಅದಕ್ಕೆ ಬಂದೇವು ಡಾಬಾಕ. ಆದ್ರೆ ನಾ ಏನತ್ತೀನಿ, ಪ್ಲ್ಯಾನ್ ಮಾಡಿನ ಕುಡಿಮು, ಕುಡಿದು ಕೂಡ ಪ್ಲ್ಯಾನ್ ಹಾಳಾಗಬಾರ್ದು, ಅದಕ್ಕೆ ಹೇಳತ್ತೀನಿ.
ಏ ಪ್ಲಾನ್ ಆಗಲ್ಲ, ಪ್ಲಾನ್ ಆಗಲ್ಲ.
ಪ್ಲ್ಯಾನ್ ಹಾಳಲ್ಲ, ನಾವು ಪ್ಲ್ಯಾನ್ ಮಾಡ್ಕೋತೆ ಕುಡಿಮ.
ಏನಪ್ಪ ಬರ್ರಿ ಅಣ್ಣ, ಇಲ್ಲಿ ಯಾರಾದ್ರೂ ಬರ್ರಿ. ಹ್ಞೂ ಹೇಳು, ಏನು ಬೇಕು ಹೇಳು.
ಅಣ್ಣ ಎರಡು ಅವು ಮೂರು ಅವು ತೊಂಬ. ಮಟನ ಚಿಕನ್ ಮಟನ ಎರಡು ಮಟನ ಎರಡು ಚಿಕನ್.
ಹಾಂ ತೊಗೊಂಬಂದ್ಬಿಡ್ರಿ ಅಣ್ಣ, ತೊಗೊಂಬರ್ರಿ. ಹಾಂ ರೀ ಅಣ್ಣ, ಅವ್ರಿಗೆ ದಾರು ಕೊಡ್ರಿ ಕುಡಿಯಾಕ.
ಆಯ್ತು. ಅಲ್ಲ ಅಣ್ಣ, ನೀ ಇರ್ಬೇಕಿತ್ತಣ್ಣ, ಬ್ಯಾರೆ ಊರನವ್ರು ಬಂದು ನಮ್ಮ ಊರ ಪ್ರಚಾರ ಮಾಡ್ತಾರ ಅದನ್ನ.
ಇರ್ಲಿ ಇರ್ಲಿ ಇರ್ಲಿ.
ನೀ
ಜನ ಸೋಣ
ನಿನ್ನ ಮುಖ ನೋಡಿ ಸುಮ್ಮ ಮದ್ವಿ, ಇಲ್ಲಿಕಂದ್ರ ದಾಂಧಲಿ ಮಾಡ್ಬಿಡ್ತಿದ್ವಿ ಊರಾಗೆಲ್ಲ.
ಆಯ್ತು ಆಯ್ತು, ಇಟ್ರೆ ಸಮಾಧಾನ ತಗೊಂಡಿಲ್ಲ. ಈಗ ಏನ್ ಮಾಡ್ತೀರಿ ಮಾಡ್ರಿ.
ನೀ ಗೆಲ್ಬೇಕಣ್ಣ. ನೀ ನೋಡಿ ಯಾ ಮ್ಯಾಗ ಎತ್ತಿ ಗಾಚತ್ ಕುಂದರ್ಸ್ಲಿಕ್ಕೆ ನೋಡಿ ನೀ ಕುರ್ಚಿ ಮ್ಯಾಗ.
ಆಯ್ತು,
ಕುಂದರ್ಸುಮು.
ನಮ್ಮ ಅಪೋಸಿಟ್ ಏನ್ ನಿಂತಾರಲ್ಲ ಅವ್ರನ್ನ ಕೆಡು.
ನೋಡಿ ನೋಡಿ ನೀನ್ ನೋಡಿ ಎಲೆಕ್ಷನ್.
ನೀ ಖರ್ಚು ಮಾಡು ಅಣ್ಣ ನೋಡಿ.
ಏ ಖರ್ಚನಕೇನ ಯಾರ್ಯಾರು ಹೋಟಿಂಗ್ ರೊಕ್ಕ ಕೇಳ್ತಾರ ಅವ್ರಿಗೆ ಕೊಡು. ನೀ ಏಟ್ ಐತಿ ಅಟ್ ಕೊಡ್ತೀನಿ ನಿನ್ ಕೈಯಾಗ. ಒಟ್ಟು ನನ್ನ ಗೆಲ್ಲಿಸ್ಬೇಕು ನೀನು ಸಂಗು.
ಅಣ್ಣ ನೀ ತೋರ, ನೀ ಕುಡಿ,
ಇಲ್ಲ ಇಲ್ಲ, ನೀವು ಕುಡ್ರಿ.
ಅಣ್ಣ ನಿಮ್ಮನ್ ಬಿಟ್ಟು ನಾವ್ ಹೆಂಗ್ ಕುಡಿಮ್ರಿ?
ನೀ ಸೆವೆನ್ ಅಪ್ ಕುಡಿ.
ಏ ಕುಡಿಯೋ, ಹೆಂಗ ತಲೆ ಕೆಡ್ಸೋಬೇಡ, ಕುಡಿ.
ಏನ್ ಸಣ್ಣವ್ರು ಕುಡಿತಾರ ಅಣ್ಣ ಅದು?
ಇರ್ಲು, ನಾ ಸಣ್ಣವೇ ಸದ್ ನಿಮ್ಮ ಮುಂದೆ
ಅಲ್ಲಲ್ಲೇ ಚಿಕನ್ ತರ್ಸ್ಬಿಟ್ಟು ಹಪ್ಪಳ
ಏ ಹಪ್ಪಳ ಈಗ ತರ್ತಾರ ಚಿಕನ್ ಸಣ್ಣ ಮುತ್ತೋಣಂಗದ ಹಪ್ಪಳ.
ನಾನದಲ್ಲೇ. ಹಾಂ, ನೀವು ನಿಮಗೆ ಚಿಕನ್ ಮಟನ್ ಹೇಳಿನಿ. ಹಾಂ, ಒಟ್ಟ ಎಂಕು ನೋಡ್ರಿ ಪೋಯ್ ಕುಡ್ದಿನ ಪ್ಲ್ಯಾನ್ ಕೆಡಿಸ್ಬೇಡ್ರಿ ಹೆಂಕ.
ಮಾಡ ಎಲೆಕ್ಷನ್ ಮಾಡಮ್ಮ. ಇಡೀ ಇಂಡಿಯಾದಾಗ ಯಾರು ಮಾಡಿರ್ಬೋದು ಎಲೆಕ್ಷನ್. ಬತ್
ಆಯ್ತು ಸಂಗು.
ತೋರು
ಅಲ್ಲೋ ಬೇಲೂರವ್ರು ಬಂದು ನಮ್ಮ ಊರಾಗ ಹೆಂಗೆ ಎಲೆಕ್ಷನ್ ನಿಂದಿರ್ಸಿದಿ ನೀನು?
ತೋಗ ಮಟನ್ ತಂದೆ, ಲೆಗ್ ಪೀಸ್ ಐತಿ ತಿನ್ರಿ, ತೋರಿ ತಿನ್ರಿ.
ಅಲ್ಲಿಟ್ರೆ ಹೆಂಗಂತ ಅಲ್ಲ ಎಲ್ಲ ನೀವೇ ಹೊಡ್ಕೊಂಬಿಡ್ರಿ.
ಏ ಹೆಂಗ ತೋರಿ
ತಗೋ ತಗೋ ತಗೋ.
ಬ್ಯಾಡ ಮರ ಹಿಡ್ಕೊ.
ತೋರು ಮಾರ ತಗೋ
ತಿಪ್ಪ ಯಾಕೆ ತಪ್ಪು ತಿಳ್ಕೊಳಕತ್ತೀನಿ ಸಂಘದ ಬಗ್ಗೆ ಬರೇ?
ಹೌದು ಮರ, ಯಾವಾಗ ನೋಡಿದ್ರೆ ಸಂಗ್ಯಾಗೆ ಸಪೋರ್ಟ್ ಮಾಡ್ತೀವಿ. ನಮ್ಗೆ ಏನು ಇಲ್ಲೇ ಇಲ್ಲ. ಮದುವೆ ಮಾಡ್ದೆ ನಿತ್ತು ನಮ್ ಮಾಡ್ದೆ ನೀ.
ತೋ ತೋ.
ಯಾಕೋ ಬಂದಿಲ್ಲ?
ಏಯ್ ನಾ ಮಾಡಿ ನಿಂತು ಮದ್ವೆ.
ಹನುಮಗ ನೀ ಮಾಡಿ ಹನುಮಗ ಬಂಗಾರ ಹಿಂಗ್ ಕೊಟ್ಟ, ಅವ ಏನ್ ಕೊಟ್ಟ ಕೈಯಾಗ? ನಾವ್
ಇರ್ಲಿ ಇರ್ಲಿ, ಆದ್ರೂ ಹನುಮನೊಂದು ಕೈ ನೋಡ್ಕೋಬೇಕು ಸಂಗು.
ಬರೀ ಯಾವಾಗ್ಲೂ ಆ ಪಾರ್ಟಿ ಕಡೆನೆ ಮಾತಾಡತ್ತಾನ ತಿಪ್ಪ ಯಾಕ?
ತಿಪ್ಪ ಏನ್ ಇನ್ನೊಂದು ಪ್ಲೇಟ್ ತಗೋ, ಏನ್ ತಗೋತಿ ತಗೋ ತಿಪ್ಪ. ಒಟ್ಟ ಈಗ ನೀನು ಮನಸ್ಸ ಗೊಂದಲ ಮಾಡ್ಕೋಬೇಡ ತಮ್ಮ.
ಊರ್ ತುಂಬ ಬ್ಯಾನರ್ ಹಾಕು ಮಣ, ಊರ್ ತುಂಬ ಬ್ಯಾನರ.
ಚಂದನ್ ಬ್ಯಾನರ್ ಮಾಡಿಸ್ರಿ.
ಏ ಹಾಕಮ್ರ, ಯಾರ್ಯಾರು ಮಾಡಮ್ ಬ್ಯಾನರ್ ಯಾರ್ಯಾರು.
ಹಾ ಆಯ್ತು ಆಯ್ತು, ಹೆಂಕ ನೀ ಹೆಂಗಂತಿ ಹಂಗ?
ಜಗತ್ನಾಗ ಯಾವ್ದಾಗಿರ್ ಬ್ಯಾ ಊರ್ ತುಂಬ ಬ್ಯಾನರ್, ಮನಿ ಮನಿ ಪೋಸ್ಟರ್ ಬ್ಯಾನರ್ ಏನು.
ಯಾಸ್
ಆ ಥಿಯೇಟರ್ ಮುಂದೆ ದೊಡ್ಡ ಕೊಟ್ಟೋಟ್ ಹಾಕಿರ್ತಾರಲ್ಲ, ಹಂಗ ಹಾಕೊಂಬಂತ.
ಗೆಲ್ಬೇಕಣ್ಣ, ಹೊಲ ಹೋಲಿ ಮನೆ ಹೋಲಿ ನೀ ಗೆಲ್ಬೇಕು. ನೀನು ಗೆಲ್ಲ
ಲೇ ಹೊಲ ಮನಿ ಯಾಕೆ ಲೇ? ರೊಕ್ಕ ಅದಾವ, ರೊಕ್ಕನೇ ಕೊಡ್ತೀನಿ ರಗಡ. ಹಾ ಕುಡಿಯಲ್ಲ.
ಹೊಟ್ಟೆ ಕುಡ್ದಿಲ್ಲ ನೀನು?
ಏ
ನೀ ಕುಡಿಲಿಕ್ಕೆ ಅಂದ್ರೆ ನಾ ಕುಡಿಯಲ್ಲ.
ಹಂಗಲ್ಲ, ನಾ ಬೇಡ ಬೇಡ.
ಏ ಬ್ಯಾ ಬ್ಯಾ ಏ ಕುಡಿ ಚಟ ಮಾಡಿಸ್ತೇನ ಅವನಿಗೆ, ಕುಡ್ದಿಲ್ಲ ಬಿಡವ.
ಹಾ
ಬೇಡ ಬೇಡ ಅಂತ ಹೇಳು.
ಬೇಡ,
90 ಕುಡಿಯೋ ನಾಯಿಗತೆ ಮಾಡ್ತೀರಲ್ಲ.
ಇಲ್ಲ ಇಲ್ಲ ಏ ಇಲ್ಲ
ಆಯ್ತು ಹೋಗ್ಲಲ್ಲ ಹೋಗ್ಲವ, ಇಟ್ಟ ದೋಸ್ತಿ ಅಲ್ಲ ಹೋಗ್ಲವ, ಬಾಳೆ ಮಾಡ್ಲಿ ಊರಾಗ ಹೋಲ್ ಬಿಡವ,
ತಿಪ್ಪ. ಪಾರ್ಸಲ್ ಮಟನ್ ಐತಿ, ಪಾರ್ಸಲ್ ಮಟನ್ ಐತಿ. ಏ ಬಿಡು, ಪಾರ್ಸಲ್ ಮಟನ್ ಐತಿ ಬಾ.
ಹೋಲ್ ಬಿಡವ.
ಏ ಮಟನ್ ಬಿಟ್ಟು ಹೋಗ್ತಿರ್ಲಿ ತಿಪ್ಪ.
ಎಲ್ಲರ ಮುಂದೆ ಮಾನ ಮರ್ಯಾದೆ ಹಾಳು ಮಾಡತ್ತಾನ ಅವನು.
ಇರ್ಲಿ ಬಿಡ, ಇರ್ಲಿ ಬಾ.
ಕಷ್ಟ ಸಮಯದಾಗ ಯಾವ ಜೊತೆ ಇರ್ತಾರ ಅವ ದೋಸ್ತ, ಇರ್ಲಾರ್ದ ಯಾವ ಮಟನ್ ಅಂದೇಳಿ ಮಟನ್ ತಗೊಂಡು
ಹಾ ನೋಡು ಬಾ. ಹಾ ಏ ತಗೋ ತಗೋರಿ, ಏನ್ ತಗೋತೀರಿ ತಗೋರಿ, ಒಟ್ ತಗೋ.
ಇನ್ನೊಂದ್ 90 ರೀ,
ಏ ಇನ್ನೊಂದು 90 ದಾರಿ ತೊಗೊಂಬಂದ್ ಕೊಡಪ್ಪ ಅವಂಗ.
90 ತೊಂಬರ್ರಿ.
ಹಾ
ನಾನು ಬ್ಯಾನರ್ ಮಾಡಿಸ್ತೀನಿ ಮುಂದಿತ್ತು.
ಮಾಡಿಸ್ ಮಾಡಿಸ್,
ನಿಂದು ಬ್ಯಾನರ್ ಈಗ ಬೀಳ್ಬೇಕಲ್ಲಿ ಊರಾಗ ಬ್ಯಾನರ್ ಎಲೆಕ್ಷನ್ದು ಮುಂದೆ ನಿಂತು ಮಾಡಿಸ್ತೀನಿ ಬ್ಯಾನರ್ ನಾನು,
ಕಟ್ಟು. ಆಯ್ತು ಕಟ್ಟು ಎಂಕು.
ಮುಂದೆ ನಿಂತು ಮಾಡಿಸ್ತೀನಿ ಬ್ಯಾನರ.
ನಾನು ಸ್ವಲ್ಪ ಮುನ್ಸಿಪಾಲ್ಟಿಗೆ ಹೋಗಿ ಬರ್ತೀನಿ ಸಂಘ.
ಬಾ ಬಾಣ ನಾಳೆ ಬ್ಯಾನರ್ ನೋಡ
ಹಾ ಹೋಗಿ ಬರ್ತೀನಿ.
ಫಸ್ಟ್ ಕ್ಲಾಸ್ ಕಟ್ಟಿಸ್ರಿ ಬ್ಯಾನರ. ನಾ ಏನಿದ್ದು ಬಿಲ್ ಕೊಟ್ಟು ಹೋಗ್ತೀನಿ. ನೀ ಪಾರ್ಸಲ್ ಒಯ್, ನೀನು ಪಾರ್ಸಲ್ ಒಯ್.
ನಾನು ಪಾರ್ಸಲ್ ಹೋಯ್ತು.
ಒಯ್ ಬರ್ರ ಹೆಂಕ ತಿಪ್ಪ ಹೋಯ್ ಬರ್ತೀನಿ. ಸಂಗು ಬ್ಯಾನರ್ ಮ್ಯಾಗ ಸ್ವಲ್ಪ ಲಕ್ಷ ಇರ್ಲಿ.
ಬಾ ಬಾ. ನೋಡ್, ನಾ ಬ್ಯಾನರ್ ಈ ಸದ್ ಬ್ಯಾನರ್ ಅಂಗಡಿ ಹೋಗ್ತೀನಿ ನಾನು.
ಆಯ್ತು ಆಯ್ತು,
ಬ್ಯಾನರ್ ಅಂಗಡಿ ಹೋಗಿ ಬ್ಯಾನರ್ ಮಾಡಿಸ್ತೀನಿ.
ನಾ ಬಿಲ್ ಕೊಟ್ಟು ಹೋಗ್ತೀನಿ ನೋಡು.
ಹಾ.
ಹಾ ಬರ್ಲ ತಿಪ್ಪ, ಜಗಳ ಬೇಡ. ಯಾಕೆ ನಗಾಕತ್ತೀರಿ? ಏನು ಅಯ್ಯಪ್ಪೋ ಅಯ್ಯಪ್ಪ, ಸಂಘ ತಡಿಯೋ, ಸಂಘದ ರೊಕ್ಕ ತಗೊಂಡ ಪ್ಲಾಗ್ಜಿ ಮಾಡ್ಸತಿ, ರೊಕ್ಕ ಕೊಟ್ಟಿನಿ, ಹೆಂಗೆ ಮಾಡ್ಸ್ಯಾರ ನೋಡು ಪ್ಲಾಗ್ಜಿ. ಊರ್ ಮಂದಿ ನಗಾಕತ್ತಾರ ನಾನು ನೋಡಿ. ಎಲ್ಲಿ ಅದ ನೀವು ಸಂಘ? ಗಾ 10 ನಿಮಿಷನ್ಯಾಗ ನೀನು ತಿಪ್ಪ ಎಂಕ ಮೂರು ಮಂದಿ ಕಟ್ಟಿಗೆ ಬರ್ಬೇಕು 10 ನಿಮಿಷನ್ಯಾಗ. ಓ ಇಲ್ಲಿಕ ನಿಮ್ಗೆ ಹೆಣನ ಹೊರ್ತೀನಿ ಇವತ್ತ. ಬರ್ರಿ, ಏನ್ ಮಾಡ್ತೀರಿ ಗೊತ್ತಿಲ್ಲ, ಜಲ್ದಿ ಬರ್ಬೇಕು ನನಗೆ.
ಸಡನ್ ಫೋನ್ ಮಾಡಿ ಬರ್ರಪ್ಪ ಅಂದ ಕಟ್ಟಿಗೆ ಏನ
ಬಂದ್ರ ನೋಡೋರು.
ಏನಾಯ್ತಣ್ಣ?
ಆ ಲೇ ಏನ್ ಮಾಡತ್ತೀರಿ? ಹೊಟ್ಟಿಗೆ ಏನ್ ತಿತ್ರಿ? ಅನ್ನ ತಿತ್ರಿ, ಏನ್ ತಿತ್ರಿ?
ನಿನ್ನೆ ದಾಬಾದಾಗ ತಿಂದೇವಲ್ಲ ಅಣ್ಣ ನಿನ್ ಮುಂದೆ ನಾವು.
ಲೇ ಪ್ಲಾಗ್ಜಿ ಹಾಕ್ಸ್ದವ್ರು ಯಾರು?
ಇವು ಹುಡುಗರು ಯಾವ ಕಟ್ಟಿರ್ಬೇಕು ಬಿಡು.
ಆ ನೋಡಲೇ ಸಂಘ ಕಣ್ ತೆಗೆದು ನೋಡೋದನ್ನ.
ಏನ ಚಂದ ಬಂದದಲ್ಲ ಅಣ್ಣ,
ಆ ಏನ ನೋಡೋದು? ಫೋಟೋ ಎಲ್ಲಿ ಹಾಕ್ಸಿರಿ ನಂದು?
ಚಲೋನೇ ಐತಿ.
ನನ್ನ ಫೋಟೋ ಎಲ್ಲಿ ಹಾಕಿರಿ ನೋಡು ಅಲ್ಲೇ ಮೊದಲ. ಅಲ್ವಲೇ ಆ ಅಪೋಸಿಟ್ ಕ್ಯಾಂಡಿಡೇಟಿಗೆ ಗೊತ್ತಾರ ಅಸಹ್ಯ ಆತತಿಲ್ಲ. ಅವ್ರ ಮಂದಿನ ನೋಡು, ಅವ್ರ ಫೋಟೋ ಎಲ್ಲಿ ಹಾಕ್ಯಾನ ಅಂತ ಹೇಳಿ.
ಇಲ್ಲ ಅಣ್ಣ, ಅವ್ನಿಗೆ ನಾ ಆ್ಯಕ್ಚುಲಿ ಹಾರ್ಟ್ನೇ ಹಾಕಂತ ಹೇಳಿದೆ.
ಯಾರು ಹಾಕ್ಸಿರ್ಲಿ? ಏಯ್ ನಿನ್ನ ಹೆಸರು ಹೇಳತ್ತನವ, ನೀನೇ ಹೇಳಿ ಅತ್ತ.
ಏ
ನಿಮಗೆ ಕರ್ಕೊಂಡು ಇಲೆಕ್ಷನ್ ಮಾಡತ್ತೀನಿ, ಬೇಕಂದ್ರೆ ರೊಕ್ಕ ಕೊಡಾಕತ್ತೀನಿ.
ನಾ ಅಲ್ಲ ಮರ ಹೆಂಕ್ ಮಾಡ್ಸ್ಯಾನವ,
ಏ ನಾಲ್ಪ ತಿಪ್ಪ.
ನಾ ಹಾಟ್ ಒಳಗೆ ಹಾಕಂದೆ
ಮೂವಾರು ಕೂಡ ಮಾಡ್ತೀರಿ ನೀವು ಇದನ್ನ.
ನಾ ಹೆಂಕನಲ್ಲಿ ಫ್ಲೆಕ್ಸ್ನಾಗ ಬಿಟ್ಟು ಬಂದಿದ್ಯಾ.
ತೆಗಿಯೋದನ್ನ ಮೊದಲು ತೆಗಿಯೋದನ್ನ, ಇಲ್ಲಿ ಹೊಡಿತೀನಿ ನೀನ.
ಚಂದ ಐತ್ ಬಿಡು ಅಣ್ಣ, ಇರ್ಲಿ ತಗಿಮ್ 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 ತಪ್ಪಣ ತಗಿಮ್.
ಫೋಟೋ ಎಲ್ಲಿ ಹಾಕ್ಸಿರಿ ನೋಡು ಲೇ ಒಬ್ಬ.
ನಾನು ಅವನಿಗೆ ಇಲ್ಲಿ ಹಾರ್ಟ್ನಾಗ ಇಡತ್ ಹೇಳಿದೆ, ನಿನ್ನ ಫೋಟೋ ಸ್ವಲ್ಪ ಮಿಸ್ಟೇಕ್ ಆಗಿರ್ಬೇಕಳದು.
ಈ ತೆಗಿವಲ್ಲೇ ಏನ್ ಚಂದ ಐತಿ. ಅಪೋಸಿಟ್ದವ್ರು ನೋಡಿದ್ರೆ, ಗೆಣಸ್ನವ್ರು ನೋಡಿದ್ರಪ್ಪ ಅವ್ರಗ ನಿಮ್ಮ ಹೆಸ್ರ ಮ್ಯಾಗೆ ಹೊಯ್ಕೋತಾರ ಅವರು. ನೋಡಪ್ಪ ಅವರು. ಏ ಕಟ್ ಮಾಡಬೇಡಲ್ಲ, ತೆಗಿಯೋದನ್ನ ಪೂರ್ತಿ ಪ್ಲಾಸ್ಟಿಕ್ ತೆಗಿ, ಬೇರೆ ಹಾಕ್ಸೋಮು ತೆಗಿ.
ಎಲೆಕ್ಷನ್ ಅವಂದೈತ್ಲೆ ಜಾಗ.
ಅಲ್ಲ ಅಲ್ಲಿ ಯಾಕೆ ಹಾಕದ?
ನಮ್ಮ ಮನೆಗೆ ಬೇಕಿದು.
ಏ ಯಾರಿಗೂ ಬೇಡ
ನನಗಿಲ್ಲ, ನನಗೆ ಬೇಕು ಸರ,
ನಾ ನಮ್ಮ ಮನೆ ಸೋರಾಗದ ಮರ.
ಏ ನಮ್ಮ ಮನಿ ಮ್ಯಾಗ ಹಾಕೋತನ್ ಬಿಡ್ರು.
ಏಲೇ, ಮನಿ ಮ್ಯಾಗ ಹಾಕ್ತಾರೆ ಸರಿ, ನಾ ತೆಗಿತೀನಿ ಇದನ್ನ.
ನಮಗ್ ಬೇಕು. ನೀ ಯಾಕೋ ಚೆನ್ನ, ನೀನ್ ಚಲೋ ಐತಲ್ಲ ಮನೆ, ಇಷ್ಟು ಇರಲ್ಲ. ನಿನ್ನಿನ್ ಚಂದನ ಕೆಲಸ ಬಿಡಿಸಿ ಬಿಟ್ಟು ಇಟ್ಟು ಕೊಡಂಗಿಲ್ಲ ನಮ್ಗ.
ಏ ಮೆಂಬರಣ್ಣ,
ನಮ್ಮ
ಪ್ಲಾಗ್ಜಿ ತೊಗೊಂಡ್ ಏನ್ ಮಾಡ್ತೀರಿ ಮತ್ತೆ ಕಾಂತತ್ ಮಂದಿ ನೋಡ್ತಾರ ಒಲೆ ಅದನ್ನ.
ಮನೆ ತಳಗ ಹಾಸಕ್ ಬೇಕು ಮನ್ಯಾಗಲ್ಲಿ.
ನಮ್ಮ ಮಾವ ಹಪ್ಪಳ ಮಾಡ್ಯಾಳ, ಇದ್ರ ಮ್ಯಾಗ ಒಣ್ಸಕ್ ಹಾಕ್ತೀನ.
ಏಲೇ ಯಾರ ಬಂದು ನೋಡಿದ್ರೆ ನನಗೆ ಮರ್ಯಾದೆ ಹೋಗ್ತೈತೊಲೆ.
ಬಾ, ನನಗೆ ಬೇಕಿದು.
ಸಂಗು ಬಿಡು, ನೀನ್ ಬೇರೆ ಮಾಡಿಸ್ಕೊಡ್ತೀನಿ ಬಿಡು.
ಆಯ್ತು ಬಿಡಪ್ಪ, ಎಲೆಕ್ಷನ್ ಮಾಡಿ ನೋಡಮ್ನಿ. ನಾ ಗೆಣಸಿ ಗೆಲ್ಸ್ಲಿಕ್ಕ ನೋಡು.
ಏ ಸಂಗು ತಗೋ, ಒಯ್ ಒಯ್.
ಏನೋ ಒಂದು ಫ್ಲೆಕ್ಸ್ ನಮ್ಮ ಮನ್ಯಾಗ ನಾ ತಳಗಲ್ಲಿ.
ಇಲ್ಲಿ ಎಲ್ಲಿ ಹೊರಗೆ ಕಟ್ ಮಾಡ್ ನೋಡು.
ಒಟ್ಟು ಸಂಖ್ಯೆಗೆ ಕೊಡು, ನಾವಿಲ್ಲಿ ನೋಡಿಲ್ಲ ಒಟ್ಟು ನಿನ್ ಗ್ರೂಪ್ ಒಳಗ.
ನಾವೇನು ಲೆಕ್ಕಕ್ಕಿಲ್ಲನ ಮೆಂಬರ್?
ಆಯ್ತು ತಗೋರ, ನೀ ಅರ್ಧ ಅವ ಅರ್ಧ ಅದಕ್ಕೋರ್ ಹೋರಿ.
ಹಿಂಗ್ಯಾಕೆ ಹೆಂಕ? ಈಗ ನಿಮ್ಮ ಫೋಟೋ ಎಲ್ಲ ಕಟ್ ಮಾಡ್ಕೊಂಬಿಡ್ರಿ ಮೂವರು ಒಂದೊಂದು.
ಅವ ಏನಾರ ಹೇಳ್ಬಿಟ್ರೆ ಒಟ್ಟು ಸಂಖ್ಯೆ ನೀನೇ ಇಟ್ಕೊ, ನಾವ್ ಇದೀವಿ ಇಲ್ಲ.
ಏ ಹಂಗೇನಿಲ್ಲ ತಿಪ್ಪ, ಈಗ ತಗೋ.
ಆಯ್ತು ಆಯ್ತು. ತೋರಪ್ಪ, ತಗೋ. ಹೋಗು.
ಹೋಗು.
ಏನ್ ಫ್ಲೆಕ್ಸ್ ತಗೊಂಡ್ ಏನ್ ಮಾಡ್ತಾಳೆ ನಿಮ್ಮ ಹಪ್ಪಳ ಕರಿಯಕ್ಕೆ? ಬೇರೆ ಇಲ್ಲ ನೀನು ಕರಿಯಕ್ಕೆ.
ಯಪ್ಪ, ಹಪ್ಪಳಾರ ಕರೀರಿ ನೀವು, ತಳಗರ ಹಾಸ್ರಿ. ಮೊದಲು ಇಲೆಕ್ಷನ್ ಮಾಡ್ರಿ ತಂದೆ.
ಅದು ಮೋಳ ಮಾಳ ಹೇಳಲ್ಲ ಮಾಳ.
ಹೆಂಗ್ ಹೋಸಂಗ ಹೆಂಗ?
ಮಾಡಮ್ರಿ ಅಧ್ಯಕ್ಷ.
ಅಲ್ಲೋ, ನೀವು ದೇವ್ರ ಮಾಡ್ದ ಎಷ್ಟು ಚಂದ ಮಾಡೇವ್ ನಾವು, ನೀ ಇದ್ರ ಹಿಂಗ್ ಮಾಡ್ದ ಇಲೆಕ್ಷನ್.
ಈಗ ಜಳಕ ಮಾಡಿ ಬರ್ತೇವೆ, ಪ್ರಚಾರ ಮಾಡಮ.
ಪ್ರಚಾರ ಆಯ್ತು, ಮೊದಲು ಫ್ಲಾಗ್ ಚೇಂಜ್ ಮಾಡಿಸ್ರು.
ಮಾ ಚೇಂಜ್ ಬೇಡದ ಹಾಕ್ಸಮ ಎಲೆಕ್ಷನ್.
ಮಾಮ, ಮತ್ತ್ ದಾಬಾಗ್ ಹೋಗ್ ನಡಿ.
ಮಟ್ಟ ಆಗ್ಬೇಕ.
ಬೇಡ ಬೇಡ, ಏಯ್.
ಲೇ.
ಪ್ರಚಾರ ಮಾಡೋಮಣ. ಮುಖ ತಗೊಂಡ್ ಮುಖ ತಗೊಂಡ್ ಸ್ವಲ್ಪ ಪ್ರಚಾರ ಮಾಡು.
ಸುಮ್ನೆ ಅವಸರ ಮಾಡ್ಬೇಡ.
ಹಾಟ್ನ್ಯಾಗ ಹಾಕತ್ತೀರಿ ನೀವು, ಒಯ್ದು ಎಲ್ಲಿಟ್ಟ ನೋಡಲ್ಲಿ.
ಬದಿ ಮುಚ್ಚಪ್ಪನವ್ರಿಗೆ ಜೈ.
ಏನು ಕಂಡಬಿಟ್ಟು ರೊಕ್ಕ ಒಯ್ದಿ, ಮಂದಿರ ಎಲ್ಲಿದಾರ ಇಲ್ಲಿ?
ಬರ್ತಾರಣ್ಣ, ಸಾಲ್ ಚಾಲೋ ಆಗ್ಯಾವು ಅಂದ್ರೆ ಹುಡುಗರು ಆ ಕಡೆ ಈ ಕಡೆ ಹೋಗಿ ಬರ್ತಾವ, ಸಂಜೆಗೆ ಬರ್ತಾವ ಈಗ. ಸಂಜೆ
ಅಲ್ಲ, ನನ್ನ ಮರ್ಯಾದೆ ಏನಾಗಬೇಕು ಒಲೆ ಇಲ್ಲಿ ಇಲೆಕ್ಷನ್ದಾಗ?
ಬರ್ತಾರ ಅಣ್ಣ, ಬರ್ತಾರ.
ಮಂದಿ ಬೇಕು.
ಇದು ಸಂಜೆಗೆ ನಮ್ಮ ಮನೆ ಒಯ್ಲ, ನಮ್ಮ ಮನೆ
ಏಯ್!
ಮೊದಲು ಪ್ರಚಾರ ಮಾಡ್ರಿ ಒಲೆ, ಆಮೇಲೆ ಒಯ್ಯಾಕತ್ರಿ ಮನೆಗೆ.
ಎಲೆಕ್ಷನ್ ಮುಗ್ದಿಂದ.
ಜೈ ಜೈ. ನಿಮ್ಮ ಮತ ಯಾವುದಕ್ಕೆ? ಬಜಿಗೆ. ನಿಮ್ಮ ಮತ ಯಾವ್ದಕ್ಕೆ?
ಬಜಿ ಬಜಿ ಕೊಡ್ರಿ, ಬಜಿ ಕೊಡ್ರಿ.
ಬಜ್ಜಿ ಕೊಡು ಅಜ್ಜಿಯರಿಗೆ, ಅಜ್ಜಿ.
ಕೊಡು ಕೊಡು, ನಾಲ್ಕು ನಾಲ್ಕು ಕೊಡು.
ನಾಲ್ಕು ನಾಲ್ಕು ಕೊಡು. ತಿನ್ಲಿ.
ಆಯ್, ಹಾಗ ಬಜಿ ಗುರ್ತಿಗ್ರಿ.
ಆಯಿ, ಬಜ್ಜಿ ಗುರ್ತಿಗೆ ಓಟ್ ಹಾಕ್ರಿ. ಈಗ ನಮ್ಮ ಅಕ್ಕ ಕೊಡು, ಈಗ ನಮ್ಮ ಅಣ್ಣ.
ಅಲ್ಲಿ ಬಜಿ ಕೊಡು, ಅಲ್ಲಿ ಬಜಿ ಕೊಡು ಅಲ್ಲಿ.
ಬಜಿ ತಿಂದು.
ಬಜಿ ಗುರ್ತಿಗೆ ಓಟ್ ಹಾಕ್ರಿ.
ನಮ್ಮ ಮೆಂಬರ್ ಮುತ್ತಪ್ಪಣ್ಣಗ್ರಿ, ಬಜಿ ಮುತ್ತಪ್ಪಣ್ಣಗ್ರಿ ಓಟ್ ಹಾಕ್ಬೇಕ್ರಿ ನೀವು.
ಓಟ್ ಹಾಕ್ರಿ, ತಪ್ಪಸ್ಬೇಡ್ರಿ ಕಾಕ.
ಮುತ್ತಪ್ಪಣ್ಣ ಇರ್ತಾರ.
ಹ್ಞೂ ರೀ ಕಾಕ.
ಕಾಲಿಗೆ ಬೀಳು, ಕಾಲಿಗೆ ಬೀಳು. ಹಾ ಹಾ.
ಬಜಿ ಬಜಿ ಕೊಡು ಬಜಿ.
ಅಕ್ಕ, ಬಜಿ ತೀರಿ, ಬಜಿಗೆ ಓಟ್ ಹಾಕ್ರಿ. ಈ ಊರಿನ ಗ್ರಾಮಸ್ಥರಲ್ಲಿ ವಿನಂತಿ, ಈ ಎಲೆಕ್ಷನ್ದಾಗ ಬಜಿ ಗುರ್ತಿಗೆ ಎಲ್ಲರೂ ಓಟ್ ಒತ್ತಬೇಕು. ಅಪ್ಪಿ ತಪ್ಪಿ ಬ್ಯಾರೆ ಎದಕ್ಕಾರ ಒತ್ತಿದ್ರಿ ಕರೆಂಟ್ ಹೊಡೆದ್ ಸಾಯ್ತಿರಿ. ಎಲ್ಲ ಕರೆಂಟ್ ಪಾಸ್ ಐತಿ ಹೇಳ್ತೀನಿ. ಬಜಿ ಒತ್ತಿದ್ರೆ ಮಾತ್ರ ಉಳಿತೀರಿ.
ನೋಡ್ರಿ.
ಕರೆಂಟ್ ಹೊಡೆದ್ ಸಾಯ್ತಿರಿ, ಶಾಕ್ ಹೊಡಿತದ ಹೇಳಕತ್ತೇವೆ. ಎಲ್ಲ ಮಷಿನ್ ಶಾಕಿಂಗ್ ಸಿಸ್ಟಮ್ ಐತಿ.
ನೋಡ್ರಿ, ಬಜಿ ಗುರ್ತಿಗೆ ಓಟ್ ಆಗ್ಲಿಕ್ಕಂದ್ರ ನಿಮ್ ಮನಿ ಮನಿ ಬಾಂಬ್ ಹಾಕ್ತಿವಿ.
ಸುಮಾರು ಇಲ್ವಾ, ಎಲೆಕ್ಷನ್ ಐತಿ.
ಹೋಗ್ ಮರ ಹೋಗ್.
ಮುತ್ತಪ್ಪಣ್ಣ ನೀನು ಹೊಡಿಬೇಡ. ಆಯ್ತು, ಹೋಲ್ ಬಿಡು ಹೋತ.
ಬಾಂಬಲ್ಲ, ಬಂಬ್ ಕುಡಿಸ್ತೀನಿ ನಾವು.
ಆಯ್ತಪ್ಪ, ಬಂದಿರ್ತ ಬಿಡು. ಬಾಯ್ ಚಪ್ಪಲಿ ಹೊಡಿ, ಸುಮ್ಮನೆ.
ನೋಡಿಲ್ಲ ಹೆಂಗಾಗ್ಯದ, ಹ್ಯಾಂಗ ಹೊಡೆದ ನೋಡಿ.
ಹೋಲ್ ಬಿಡು, ಆಯ್ತು ಬಿಡು, ಇಸ್ಕೊಡು ಬಾ.
ಮುತ್ತಪ್ಪಣ್ಣಗೆ.
ಏಯ್!
ಮುತ್ತಪ್ಪಣ್ಣಗೆ.
ಏಯ್, ಬಜಿ ಕೊಡು, ಎಲ್ಲರಿಗೂ ಬಜಿ ಕೊಡು.
ಬಜಿ ಕೊಡು, ಮಿರ್ಚಿ ಬಜಿ ಕೊಡು.
ಬಜ್ಜಿ ಗುರ್ತಿಗೆ ಓಟ್ರಿ.
ಬಜಿ ತಿಂದು ಮರಿಬೇಡ್ರಿ ಓಟ್ ಹಾಕೋದು.
ನೀವು ಎಲೆಕ್ಷನ್ದಾಗ ಬಜಿ ಗುರ್ತಿಗೆ ಓಟ್ ಹಾಕ್ರಿ. ಅಪ್ಪಿತಪ್ಪಿ ಬೇರೆ ಯಾವ್ದು ಹತ್ತಿದ್ರಿ ಕರೆಂಟ್ ಹೊಡೆದ್ ಸಾಯ್ತಿರಿ, ಹೇಳ್ತೀನಿ ನಾನು. ಬಜಿ ಗುರ್ತಿಗೆ ಒತ್ತಬೇಕು.
ಬಜಿ ಕೊಡ್ರಿ ಬಜಿ.
ನಿಮ್ಮ ನಿಮ್ಮ ಮತವನ್ನು ಬಜಿಗೆ ಗುದ್ದಿ. ನಿಮ್ಮ ನಿಮ್ಮ ಮತವನ್ನು
ಬಜಿಗೆ ಗುದ್ದಿ.
ಅಂದ್ರೆ ನಿಮ್ಮ ನಿಮ್ಮ ಮತವನ್ನು ಬಜಿ ಕೊಡು ಬಜಿ.
ಬಜಿಗೆ ಗುದ್ರಿ. ಬಜಿ ಕೊಡು ಬಜಿ.
ನಿಮ್ಮ ನಿಮ್ಮ ಮತವನ್ನು
ಬಜಿಗೆ ಹಾಕ್ರಿ.
ಯಾಕ್ರಿ ಗೆಣಸ್ತಾವ ಏನ್ ಮಾಡ್ತೀರಿ?
ಬಜ್ಜಿ ಮಂದಿ ಅಲ್ಲ, ಗೆಣಸಿನ ಮಂದಿ.
ತಿನ್ನಬಾರ್ದು, ಬಜಿ ತಿನ್ನಬೇಕು.
ಅಲ್ಲೋ
ಏ ಯಾರು ಹಾಕ್ತ ಓಟ್ ನೀನು? ಏ ಗೆಣಸ್ ಏನ್ ಮಾಡ್ತೀರಿ? ತೋ ಬಜಿ ತೋ ಇಲ್ಲಿ, ಬಜಿ ತಿನ್ನು. ಹೋಗಿ ಗೆಣಸ್ ಹೋಗಿ ಅಲ್ಲೇ ಕಡೆ ಬಜಿ ಬಜಿ ತೋ.
ತೋ ಬಜಿ.
ತೋ ಬಜಿ ತೋ.
ಯಾರಿಗೆ ಓಟ?
ಯಾರ್ಯಾಗ ಓಟ? ಬಜಿ ತಿನ್ನು, ಮಸ್ತ್ ಇರು, ಬಜಿ ಗತಿ ಆಗು.
ಮದ್ವೆ ಮಾಡಿಸ್ತಾರ ಅವ್ರಿಗೆ ಹಾಕ್ತಾವ.
ಯಾರು ಮದ್ವಿ ಮಾಡಿಸ್ತಾರ?
ಗನ್ಸಿನವ್ರ.
ಏ ನಾವು ಮಾಡಿಸ್ತೇವೆ ಮರ ಮದ್ವಿ, ನಾವು ಮಾಡಿಸ್ತೇವಿ.
ಈಗ ಇಲೆಕ್ಷನ್ ಕಿಂತ ಮೊದಲು ನಿನ್ ಮದುವೆ ಮಾಡಿ ಎಲೆಕ್ಷನ್ ಮಾಡ್ತೀನಿ ಆಯ್ತಾ?
ನಂದೆ.
ಯಾರು ಮದ್ವೆ ಮಾಡಿಸ್ತಾರ ಅವ್ರಿಗೆ ಓಟ.
ನಾ ಮಾಡ್ತೀನಿ. ಸಂಗುನ್ ಲಗ್ನ ಮಾಡ್ತೀನಿ.
ನಂದು ಮಾಡ್ಯಾರ, ನಿಂದು ಮಾಡ್ಯಾರ.
ನಾ ಮಾಡಿಸ್ತೀನಿ ಮದ್ವಿ.
ಮದ್ವಿ ಮಾಡಿಸ್ತೀವಿ.
ಬಜ್ಜಿಗೆ ಹೇಳು, ಓಟ್ ಯಾರಿಗೆ?
ಇನ್ನೊಂದ್ ಎರಡು ಬಜಿ ಹಾಕ್, ಮತ್ತ ಆ ಕಡೆ ಪ್ಲೇಟ್ ಚೇಂಜ್ ಮಾಡ್ತಾನ. ಹಾಕ್.
ಬಜಿ ತಿನ್ನ, ಏನ್ ಹೇಳ್ತಾನ? ಬಜಿ ತಿನ್ನು, ಬಜಿ ಓಟ್ ಹಾಕ್ರಿ. ಜೈ
ಕೃಷ್ಣಪ್ಪ ಅವ್ರಿಗೆ ಒಳಗೆ ಕುದುಸ.
ಏನ್ ಕೊಡು.
ಆ ಬಜ್ಜಿ ಕಡೆಯವ್ರು ಬಂದಿರನ್ರಿ? ಬಜ್ಜಿ ಕಡೆಯವ್ರು ಬಂದಿದ್ರು?
ಏ ಬಜ್ಜಿ ಗಿಜ್ಜಿ ತಿಂದಿರ ಮತ್ತ ಸುಟ್ಟ ಎಣ್ಣೆ ಹಾಕಿ ಮಾಡಿರ್ತಾರ.
ಬಾಳ ದಿನ ಎಣ್ಣೆ ಕರ್ದಿರ್ತಾರ, ಬಜ್ಜಿ ತಿನ್ಬೇಡ್ರಿ, ಹೊಟ್ಟಿ ಕೆಡ್ತೈತಿ. ಗೆಣಸ್ ತಿನ್ರಿ, ವಾರಿ ಆರೋಗ್ಯಕ್ಕೆ ಒಳ್ಳೇದು.
ಗೆಣಸ್ ತಿಂದ್ರೆ ಆರೋಗ್ಯ
ಗೆಣಸಿಗೆ ಓಟ್ ಹಾಕ್ರಿ. ಗೆಣಸ್ ತೋರಿ, ಗೆಣಸಿನ ಗುರ್ತಿಗೆ ಓಟ್ ಹಾಕ್ರಿ.
ಈ ಗಣಸ ತಿನ್ನವನೇ ಸತ್ತಾನ, ಹೋಟ್ ಹಾಕ್ತೀನಿ.
ಆರ್ಸಿ ಬಂದಿಂದ ಹೂ ನಿಪ್ಪದಿ ರಸ್ತಾ ಮಾಡಿಸ್ಬೇಕು.
ಆಯ್ತ್ ಆಯ್ತ್ ಆಯ್ತು.
ಕಂಗಡ.
ಮನೆ ಮನೆ ಗೆಣಸ್ ಹಚ್ತೇವ್ರಿ ಒಟ್ಟ.
ಹೂನುಪ್ರಿಗೆ ಅಷ್ಟೇ ಅಲ್ರಿ, ನಿಮ್ ಮನಿ ಮುಂದೆ ರೋಡ್ ಮಾಡಿಸ್ತೇವ್ರಿ, ಒಂದ್ ಮನಿ ಕೊಡ್ತೇವ್ರಿ.
ಎಲ್ಲರಿಗೂ ಒಂದೊಂದ್ ಪ್ಲಾಟ್ ಕೊಡ್ತೇವ್ರಿ. ಗೆಣಸಿನ ಗುರ್ತಿಗೆ ಓಟ್ ಹಾಕ್ರಿ ಒಟ್ಟ. ಬಜ್ಜಿ ಗುರ್ತಿಗೆ ಹಾಕ್ಬೇಡ್ರಿ. ಬಜ್ಜಿ ತಿಂದ್ರ ಕಮರ್ ಹಾಕದ್ರಿ.
ಹೌದು, ಜಟ್ ಬರ್ತದ, ಸತ್ತ.
ಗೆಣಸ್ ತಿಂದ್ರ ಏನಕ್ಕ ನೀವೇ ಹೇಳ್ಬಿಡ್ರಿ.
ಗೆಣಸ್ ತಿಂದ್ರೆ ಗಾಮಕ್ಕದ.
ಗೆಣಸ್ ತಿನ್ರಿ, ಗಾಂವ್ ಆಗ್ರಿ, ನಮ್ಗ್ ಓಟ್ ಹಾಕ್ರಿ.
ಬಜ್ಜಿ ತಿಂದ್ರೆ ಡಾರ್ಬೂರ್ ಡಾರ್ಬೂರ್ ಹೂಸ್ ಬರ್ತಾವ ಬರೀ.
ಹೌದು ಅಂದ.
ಹೊಟ್ಟಿ ಕೆಡ್ತೈತಿ.
ಅಡಿ ಶಾವಿಗೆ ಮಜ್ಜಿಗೆ.
ಗೆಣಸಿನ ಗುರ್ತಿಗೆ ಓಟ್
ಅಡಿ ಶಾವಿಗೆ ಮಜ್ಜಿಗೆ. ಅಡಿ.
ಗೆಣಸಿನ ಗುರ್ತಿಗೆ ಓಟ್ ಹಾಕ್ರಿ.
ನಮ್ ಗೆಣಸಿಗೆ ಓಟ್ ಹಾಕ್ರಿ.
ಕೋಲಾರ ದಾಬಕ್ರೆ ದಾಬಾನ ಇಲ್ಲ ಕರ್ಸ್ತೀನಿ, ತಲೆ ಯಾಕೆ ಕೆಡ್ಸೋತ್ರಿ ನೀವು?
ಅಂದ್ರ ಬೇಷ ಆತಲ್ರಿ.
ಎಲ್ಲಾರು ಒಟ್ಟು ಗೆಣಸಿ.
ನಮಗ ಚಲೋ ಕ್ಯಾಂಡಿಡೇಟ್ ಯಾವ್ದು ಇರ್ತದ ಅದನ್ನ ನೋಡಿ ಓಟ್ ಕೊಡ್ಬೇಕು.
ಚಲೋ ಕ್ಯಾಂಡಿಡೇಟ್.
ನಾವು ಮನಸ್ಸಿನಾಗ ಅವ ಇವ ಅನ್ನೋದು ತಪ್ಪಾಗ್ತದ. ನಮಗೆ ಯಾರಿಗೆ ನೋಡಿ ವಿಚಾರ ಮಾಡಿ ಹಾಕ್ತೀವಿ.
ಕೆಲಸ ಮಾಡೋರ್ ಬೇಕಲ್ಲ.
ಬಜಿಗೆ ಬಜಿಗೆ ಬಡವರ ಬಾದಾಮಿ ನಮ್ ಬಜಿ. ಯಾವ್ದೇ ಹಳ್ಳಿ ಹಳ್ಳಿ ಯಾವ ಚಾ ಅಂಗಡಿಗೆ ಹೋಗಿ ಚಾ ಬಜಿ ಸಿಗ್ತದ, ನಿಮ್ದೆಲ್ಲಿ ಸಿಗ್ತದ ಗೆಣಸ?
ನಮ್ದು ಬಡವರ ಗುಲ್ಕಂದ ಇದ್ದಂಗ ನಮ್ಮದು.
ಏ ಬಡವರ ಗುಲ್ಕಂದ ವರ್ಷ ಒಂದೇ ಸರಿ ಬರ್ತೈತಿ, ಇದು 12 ತಿಂಗಳ.
ಸುನಾಮಿ ಸುಂಟ್ರಿ ಗಾಳಿ ಬರೋಕ್ಕಿಂತ ಮುಂಚೆ ಅದ್ರ ಭಯ ಇರ್ತದ, ಬಂದ್ ಹೋದ್ಮ್ಯಾಗ ಅದ್ರ ಹವಾ ಇರ್ತದ. ನಿಮ್ಮದು ಏನದ ಬಜಿದ್ ಏನದ ನಿಮ್ಮದು? ಹವಾನು ಇಲ್ಲ.
60ರಿಂದ 1 ಕೋಟಿ ರೂಪಾಯಿ ಹೊಲದಾಗ ಸಿಗ್ತದ, ನಿಮ್ಮದಿದ್ರ ಬೀದಿ ಬೀದಿಯಾಗ ಸಿಗ್ತದ. ನಮ್ಮದು ಪ್ರೋಟೀನ್, ನಿಮ್ಮದು ಲ್ಯಾಟ್ರಿನ್, ತಿಳ್ಕೊರಿ.
ಏ ಏನ್ ಮಾತಾಡ್ತಾವ, ಏನ್ ಮಾತಾಡ್ತಿ ಬಜಿ ಬಗ್ಗೆ? ಬಡವ್ರು ಎಲ್ರು ಕೆಲಸ ಕೊಟ್ರಂದ್ರೆ ಅಡ್ಡೆ ಎರಡು ಬಜಿ ತಿಂದ್ರೆ ಜೀವನ ಸಾಕ್ತದ ಅವ್ರದ್ದು. ಅವ್ರ ಚಂತನ ಬಜಿ ಮ್ಯಾಗ ಬದುಕ್ತಾರ ಅವ್ರು.
ಹಿಂದಿನ ಕಾಲದಾಗ ಗಡ್ಡೆ ಗೆಣಸ ತಿಂದು ಬದುಕ್ತಿದ್ರು. ಅವಾಗ ಎಲ್ಲಿತ್ ನೀನು ಬಜಿ ಬಜಿ ತೊಗೊಂಬಂದ್ರ ಬಜಿ.
ಕಾಲ ಇತಿಹಾಸ ಪೂರ್ವದಾಗ ಹಿರಿಯರು ಗೆಣಸ್ ತಿಂದು ಬದುಕ್ಯಾರ.
ಮಂಗನಿಂದ ಮಾನವ.
ಅವಾಗ ಎಲ್ಲಿತ್ತು?
ಬಜಿ ಇಲ್ಲ, ಹಿಂದಿನ ಕಾಲದಾಗ ಬಟ್ಟಿ ಇಲ್ಲ ಅಡ್ಡಾಡ್ತಿದ್, ಈಗ ಹಂಗೆ ಅಡ್ಡಾಡ್ತೀರಿ?
ಏ ಗೆಣಸ, ನಮ್ ಬಜಿ ಬಗ್ಗೆ ಏನ್ ಗೊತ್ತ ನಿಮಗ?
ಗೆಣಸತ್ತ ಪ್ರತಿಯೊಬ್ಬರಿಗೆ ಬೇಕು. ರೈಸಿನ ಜೋಡಿ ಬಜಿ ಬೇಕು, ಚಪಾತಿ ಜೋಡಿ ಬಜಿ ಬೇಕು, ಹೋಳಿಗೆ ಜೋಡಿ ಬಜಿ ಬೇಕು, ಸುಸುಲ್ ಜೋಡಿ ಬಜಿ ಬೇಕು. ಬಜಿ ಇರ್ಲಿಕ್ಕ ನಡೆಯಂಗೇ ಇಲ್ಲ. ಬಜಿದೇ ಆಟ. ಗೆಣಸೇನು ಒಲೆ ವರ್ಷಕ್ಕೊಮ್ಮೆ ಬರ್ತಾ ಹೋಗ್ತತಿ, ಶಿವಾಗ ಬಂದ್ಕೊಂಡು ಹೋಗ್ಬಿಡ್ತದ ಅದು.
ಭಾಳ ತಿಂಡಿ ಮೇಲೆ ಬಿದ್ದದ, ಏನಾರ ಮಾಡ್ಬೇಕಿದು.
ಸಂಗು ರೊಕ್ಕ ಎಷ್ಟ ಖರ್ಚು ರೊಕ್ಕ 50 ಕೋಟಿ ಒಳಗೆ ಕೊಟ್ಟು ನಾಗಿದಿಬೇಕು. ಮನಿ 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 ರೊಕ್ಕ ಹಂಚು.
ನಮ್ಮ ಮನೆಗೆ
ರೊಕ್ಕ ನೀ ರೊಕ್ಕ ಬಿಚ್ಚ ನೀನು.
ನಿಮ್ಮ ಕೈ ಕೊಟ್ಟಿದ್ನಲ್ಲ, ನಿಮ್ಗೆ ಏಸ್ ಬೇಕು ಉಳ್ದಿದ್ದು ಹಂಚು. ಏನ
ಬಾ ಆ ಕಡೆ ಹೋಗು, ಬ್ಯಾನರ್ ತೋ.
ನಡ್ರಿ ಹೋಗುಮ್ ನಡ್ರಿ.
ಯಾಕಡೆ ಯಾಕಡೆ ಯಾವ್ರಿಗೆ ಹೋದೆ? ಅಲ್ಲಿ ಈಚೆ ಕಡೆ ಹೋಗು.
ಏಲೇ ಏನೇನಾಯ್ತು ನೋಡ್ರಿ ಕೆಳಗ.
ಏನಾಯ್ತು? ಏ ಗೆಣಸೆ ಇದ್ಯಾಕೆ ಬಂತು ಬ್ಯಾನರ?
ಜೈ ಜೈ.
ಗೆಣಸಿಗೆ
ಅರೇ
ನಮ್ ನಮ್ ನಮ್ಮ ಪಕ್ಷಕ್ಕೆ ಬಂದ.
ಏ ಇಲ್ಲ ಇಲ್ಲ ಇಲ್ಲ, ಬ್ಯಾನರ್ ಎಕ್ಸ್ಚೇಂಜ್ ಆಗಿದ್ದು, ಬ್ಯಾನರ್ ಕೊಡು.
ಯಾರು ಬ್ಯಾನರ್?
ಏ ಅದಕ್ಕೂ ಇದ್ರು ಮರ ನಮ್
ನಮ್ ಬ್ಯಾನರ್ ಅದು.
ಏ ನಮ್ ಟೀಮಿ ಬಾರಲೇ ನಿಂಗ.
ಬೇಡ.
ಏ ಸಿಂಗಾಪುರ್ನ ಒಂದು ಲ್ಯಾಂಡ್ ಮಾಡ್ಕೊಡ್ತಾನ ನಮ್ಮ ಅಣ್ಣ. ಏನತ್ತೀನಿ ನಿನ್ ಇರಾಕ್ ಮನಿ ಒಲೆ ಬಾ, ನಮ್ ತಂಗಿ
ಬಾ ನಮ್ ಟೀಮಿಗೆ ಬಾ.
ಏ ಬೇಡಪ್ಪ.
ಚಂದ ಬಾರೊಲೆ.
ಏ ಮುತ್ತಪ್ಪಣ್ಣ ನನಗೂ ಮನೆ ಕೊಡ್ಸ.
ಏ
ಜೈ.
ಏಪ್ಪ ಯಾಕೆ ಕೈ ಮುಗಿದು ಬೇಡ, ಏನು ಬೇಡ, ಹೋಗ್ಬಿಡು.
ಯಾಕೆ ಅಯ್ಯೋ ಹಂಗ್ಯಾಕಂತಿ?
ಹಾಂ, ಮತ್ತೆ ಹಿಂಗೆ ಯಾಕತ್ತಿ? ಏನು ಒಂದು ರೋಡ್ ಮಾಡ್ತೀರಿ, ಒಂದು ಪೈಖಾನೆ ಒಳಿಲ್ಲ ಹತ್ತೀರಿ, ಮುದುಕ ಮನುಷ್ಯರು ಅದಾರ ಹತ್ತೀರಿ, ಆರಿಸಿ ಬರ್ತಾನೆ ಹಿಂಗೆ ಕೈ ಮುಕ್ಕೊಂಡು ನಮ್ಗೆ ನಿಂದ್ರಕ್ಕೆ ಬರ್ತದೆ ಹಿಂಗ.
ನಿಂದ್ರಲ್ಲ ನೀನು ಹೋಟಿಗೆ ಬಂದು ನಿನಗೆ ಯಾರು ಬೇಡ ಅಂದಾರ?
ಹಾಂ, ನಮಗೂ ಹಿಂಗೆ ಕೈ ಮುಕ್ಕೊಂಡು ಹೋಗು ಗಣಸ್ ತಗೊಂತ.
ನಾವೇನಾರ ಬೇಡ ಅಂದೇವ? ಇದೇ ಫಸ್ಟ್ ಸಲ ನಿಂತೀನಿ ನಾನು, ಇದೇ ಫಸ್ಟ್.
ಯಾಕೆ ನಿಂದ್ರಲ್ಲಕ್ಕ, ನಾ ಏನು ಮಾಡಿ
ಯಾವ ಬಂಗಾರ ಕೊಡ್ತೇವೆ, ಬೆಳ್ಳಿ ಕೊಡ್ತೇವೆ, ಒಟ್ಟು ಓಟ್ ಹಾಕು.
ಯವ್ವ, ನಮ್ಗೆ ಆಗೋದಿಲ್ಲಪ್ಪ ಹಾಕೋದು.
ಅಯ್ಯ ಅಯ್ಯ, ನಿನಗ ಒಂದು ಒಳ್ಳೆ ಹುಡುಗ ನೋಡಿ ಮದುವೆ ಮಾಡ್ತೀನಿ.
ಹ್ಞೂ ಹೇಳು. ನೀನು ಚಪ್ಪಲಿ ಇಟ್ಟು ಬೆಳೆದ.
ಏ ಆಯ್ ಮದುವೆ ಆಗಿರ್ತದ, ಏನು ಮಾತಾಡ್ತಿ?
ಮದುವೆ ನಂದು.
ಸುಮ್ಮ ಅಲ್ಲೇ ಏನು ಮಾತಾಡ್ತಿ?
ಹಾಂ, ನಾ ಮದುವೆ ಆಗ್ಲಾರ್ದ ಕೂತೀನಿ.
ಇಲ್ಲ ಇಲ್ಲ, ನಿಮಗಲ್ಲ ರೀ, ನಿಮಗಂದಿಲ್ಲ ಅವ, ನಿಮಗಂದಿಲ್ಲ.
ನಿಮಗಲ್ಲ ಅಯ್ಯ, ನಿಮ್ಮ ಅಮ್ಮ
ಬಂಗಾರ ಕೊಡ್ತೇನೆ ಬೆಳ್ಳಿ ಮಾಮಾಗ ಅಂದೆ ನೀನು
ಆಯ್
ಮೊಮ್ಮಕ್ಳು ಯಾರು, ಮೊಮ್ಮಕ್ಳು ಯಾರ ಇದ್ರೆ
ಬಂಗಾರ ಕೊಡ್ತಾನ.
ಮೊಮ್ಮಗಳ ಅಯ್ಯ, ಮೊಮ್ಮಗಳದು.
ಮಾಡಿಸ್ತಾನ.
ಆಯ್
ಏ ಸುಮ್ಮ ಹಂಗ ಅನ್ಬೇಡ.
ಹ್ಞೂ, ಮದುವೆ ಮಾಡವ ನೀವು.
ಆಯ್ ಅವನೇನು ತಲೆ ಹಾಕೋಬೇಡ, ಅವನೇನು ತಲೆ ಹಾಕೋಡ ಕೆಟ್ಟ.
ಹಾಂ, ತಲೆಯಾಗಂದ್ರ ಅನು ಅವ ಅಂದಾಗ ಅನಿಸ್ತದ ಓಟ್
ಆಯಿ, ನಿಮ್ಮ
ಇಲ್ಲ, ಅವನ್ ತಲೆ ಹಾಕೋಬೇಡ.
ಹಾಕಲ್ಲ ನಾನು.
ಮನ್ಯಾಗ ಎಷ್ಟು ಮಂದಿ ಇದಿರಿವ?
ಹಾ
ನಮ್ಮ ಮನ್ಯಾಗ 15 ಮಂದಿ ಅದೇವ್ ನಾವು.
15 ಮಂದಿಗೆ ನೀ ಏನು ಹೇಳ್ತಿ ಅದನ್ನ ಕೊಡ್ತೇವೆ, ಒಟ್ಟು ಗೆನ್ಸಿನ ಕೊಡ್ತೀವಿ, ಓಟ್ ಹಾಕು.
ಹಾಂ, ನಾವೆಲ್ಲ ಹಾಕೋದಿಲ್ಲ.
ಈಗ ತಗೋ, ಹಂಗೆ ಮಾಡಕ್ ಹೋಗ್ಬೇಡ, ಹಿಡಿ.
ಆಯಿ
ಹಾಂ, ಮದುವೆ ಮಾಡೋ ಅಂತೇವ್ ಮದುವೆ.
ಇಲ್ಲಿ ನೋಡಗ,
ಇರ್ರಿ ಬಿಡು, ಅವ್ನ ತಲೆ ಹಾಕೋಬೇಡ, ಬರ್ಲೆ.
ಚಪ್ಪಲ್ ಇಟ್ಟು ಹೊಡಿಬೇಕು ಅವ್ನು.
ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ,
ಇರ್ರಿ ಬಿಡು, ಚಪ್ಪಲ ಎಟ್ಟು ಗಳಿಸಿ ಏನು ಮಾಡಿ ನೀನು? ಏನ
ಅಯ್ಯ, ನೀವು ಹೊಸ ಚಪ್ಪಲ್ ಕೊಡ್ಸ್ಕೊಡ್ತಿ ಅಯ್ಯ.
ಅಡಿಯಿಂದ ಮುಡಿವರೆಗೂ ಬಂಗಾರ ಆಗ್ತಾ, ತಲೆ ಕೆಡ್ಸೋಬೇಡ. ಸೀರೆ ನೀನು ಫುಲ್ ತೇಸಿ ಬಿಡ್ತೇವೆ ನಡಿ. ನನ್ನ ಮುದುಕಿಗೆ ಬಂಗಾರ ಕೊಡಿಸಿದ ಬಂಗಾರ ಅಪ್ಪಗ.
ಮುದುಕಿ ಬಾಳ್ ಕೊಟ್ಟು ಬಂಗಾರ ಅಪ್ಪಗೆ
ಏಯ್
ಏನು ಮಾಡಾಯ್ತು ಒಲೆ ಸಾಯಿ ಹೊಡಿಸಿಟ್ಟಿ ನಾನು. ನಡಿ ಒಲೆ ಎಲ್ಲ ಅವನಿ.
ಜೈ.
ಸರಿ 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 ಆಯ್ತಾ?
ಹಾಂ, ಏಯ್ ನಡಿಯ, ಯಾವ್ದಾರ ನಮಸ್ಕಾರ.
ನಮಸ್ಕಾರ. ಯಾಕಾಯಿ?
ಹಾಂ, ನಮಸ್ಕಾರ ಅಂತ ಬಂದಿದ್ದೆ ನಾನು. ಆಟಾರ ಮಕ್ಕಳೇ ಅರ್ಧ ಎಟ್ಟು ಸುಲ್ಗ ಕಿತ್ಕೊಂಡು ತಿಂದವ್ರ ಅದಿರ್ರಿ, ಓಟ್ ಹಾಕತ್ತಾವ ನಿಮ್ಗೆ.
ಯಾರ ಯಾರು ಹೇಳು, ಯಾರು?
ಹಾಂ, ಇವ್ರೇ ಈಗ ಮಾತಾವ ಸುಲ್ಗ ಹೌದು ಗೊತ್ತದ.
ಇಲ್ಲ, ಈಗ ಇಲೆಕ್ಷನ್ ನಿಂತೀನಿ, ನೀನು ಸುಲಗಾಯಿದ್ದು ಏನು ರೊಕ್ಕ ಐತಲ್ಲ ಒಟ್ಟು ರೊಕ್ಕ ಕೊಡ್ತೀನಿ.
ಯಾಕೆ ರೋದಕ್ಕ? ಹಾಂ, ಇಟ್ಟು ಕೊಡ್ತೀನಿ ತಗೋ, ಅಲ್ಲೇ ತಿನ್ನು ಹೋಗಿ ನೀನು ಬಜ್ಜಿ ನೀನು ತಿನ್ನು, ನಮ್ಗೆ ಆಗೋದಿಲ್ಲ.
ಈಗ ಬಜಿ ಬಜಿ ನೋಡಿ, ಹಂಗೆ ಮಾಡಬೇಡ, ಹಂಗೆ ಮಾಡಬೇಡ.
ನಮ್ಮ ಮನ್ಯಾಗ 15 ಓಟ್ ಅದಾವ.
ಅಯ್ಯಪ್ಪ.
15 ಓಟದಾತು.
ಹಾ.
ಕಾಲ್ ಹಿಡ್ಕೊರಿ.
15 ಸರಿ.
ಕಾಲ್ ಹಿಡ್ಕೊರಿ, ಕಾಲ್ ಹಿಡ್ಕೊರಿ, ಎಲ್ಲ ಕಾಲ್ ಹಿಡ್ಕೊರಿ.
ಹೋಗ್ ಹೋಗ್ ಸರಿ, ಕಾಲ್ ಏನ್ ಬೀಳ್ತೈತಿ?
15 ಓಟದಾವ ತಾಯಿ ಮನೆ.
ತೆಗೀರಿ.
ಎಲ್ಲರಿಗೂ ಬಂಗಾರ ಮಾಡಿ ಕೊಡ್ತೇವೆ, ಎಲ್ಲರಿಗೂ ಬಂಗಾರ ಮಾಡಿ ಕೊಡ್ತೇವೆ.
ಮಾಡಿಸ್ಕೊಡ, ನಡಿ ತಗೋ, ಹೋಗ ಕಡೆ ತಿಂದು ಹೋಗು, ನೀನೇ ತಿಂದು ನೋಡು. ಹಾ, ಹಾಕ್ತೇನೆ ಹೋಟ. ಏಟು ಹದ ಸುಲ್ಗ ತಿಂದಿರಿ.
ನೀವು 15 ಓಟ್, 15 ನಿಮ್ಮ ಮನ್ಯಾಗ 15 ಓಟ್ ಅದಾವ ಹೇಳ್ತೀನಿ.
ಸತ್ಯನಾಶ ಅಯ್ಯಯ್ಯ, ಹೌದು.
15 ಓಟ್ ನಮಗೆ ಬಿಡ್ಬೇಕು, 15 ಓಟ್.
15 ನಿಮಗೆ ಬೀಳ್ತಾವ.
ಯಾಕೆ ತಲೆ ಕೆಡ್ಸಕತ್ತೀರಿ?